ಆರಗ ಜ್ಞಾನೇಂದ್ರ, ಮಧು ಬಂಗಾರಪ್ಪ.
ಮಾನ್ಯ ಅಧ್ಯಕ್ಷರೇ, ಮುನ್ನೂರ ಮೂವತ್ತ್ ಮೂರನೇ ಪ್ರಶ್ನೆಯನ್ನ ಮಾನ್ಯ ಶಿಕ್ಷಣ ಸಾರಿ ಮುನ್ನೂರ ನಲವತ್ತೊಂಬತ್ತನೇ ಪ್ರಶ್ನೆಯನ್ನ ಮಾನ್ಯ ಶಿಕ್ಷಣ ಸಚಿವರಿಗೆ ಕೇಳ್ತಾ ಇದ್ದೀನಿ.
ಮಾನ್ಯ ಅಧ್ಯಕ್ಷರೇ, ಆ, ಉತ್ತರವನ್ನು ಒದಗಿಸಲಾಗಿದೆ.
ಮಾನ್ಯ ಅಧ್ಯಕ್ಷರೇ, ಉತ್ತರ ಕೊಟ್ಟಿದ್ದಾರೆ ಮಾನ್ಯ ಸಚಿವರು. ನಾನು ಕೇಳಿದ್ದು, ನಮ್ಮ ಮಲೆನಾಡಿನಲ್ಲಿ ವರ್ಷ ಒಂದು ಐದು ಹತ್ತು ಶಾಲೆಗಳು ಮುಚ್ಚೋಗ್ತಾ ಇದಾವೆ, ಸ್ಟ್ರೆಂತ್ ಇಲ್ಲ ಅಂತ. ಯಾಕೆ ಸ್ಟ್ರೆಂತ್ ಇಲ್ಲ ಅಂದ್ರೆ ಮಾನ್ಯ ಸಚಿವರು ನಮ್ಮಲ್ಲಿ ಪ್ರವಾಸ ಮಾಡಿದ್ದಾರೆ. ಇಂಗ್ಲಿಷ್ ಮೀಡಿಯಂ ಇಲ್ಲ, ಇಂಗ್ಲಿಷ್ ಮೀಡಿಯಂ ಬೇಕು ಅಂತ ಹೇಳಿ ಅಲ್ಲಿ ತಂದೆ ತಾಯಿಗಳ ಹಪಾಹಪಿ. ಅದಕ್ಕಾಗಿ ಬಸ್ನಲ್ಲಿ ಅವರಿಗೆ ಆರ್ಥಿಕ ಶಕ್ತಿ ಇಲ್ಲದೆ ಇದ್ರೂ ಕೂಡ ಬಸ್ನಲ್ಲಿ ಸಿಟಿಗಳಿಗೆ ಕಳಿಸ್ಕೊಡ್ತಾ ಇದ್ದಾರೆ. ಇರುವ ಸರ್ಕಾರಿ ಶಾಲೆಗಳಲ್ಲಿ ಆಂಗ್ಲ ಮಾಧ್ಯಮವನ್ನ ತೆರೆದ್ರೆ ಅಲ್ಲಿರುವಂತಹ ಸಾಮಾನ್ಯರ ಮಕ್ಕಳಿಗೆ ಇಂಗ್ಲಿಷ್ ಮೀಡಿಯಂ ಒಂದು ಸಿಕ್ಕದಂಗೆ ಆಗ್ತದೆ. ಮತ್ತೆ ಇಲಾಖೆ ವತಿಯಿಂದ ಎಕ್ಸ್ಟ್ರಾ ಕೊಡುವಂಥದ್ದು ಏನೂ ಇಲ್ಲ. ನೀವು ಎಕ್ಸ್ಟ್ರಾ ಟೀಚರ್ಸ್ ಕೊಡಿ, ಏನ್ ಕೊಡಿ, ನಾವು ಕೇಳಲಿಲ್ಲ. ಇರೋ ಟೀಚರ್ಸ್ ಹೇಳ್ತಾರೆ ನಾವು ಆಂಗ್ಲ ಮಾಧ್ಯಮದಲ್ಲಿ ನಾವು ಮಾಡ್ತೀವಿ, ಪಾಠ ಮಾಡ್ಕೊಂಡು ಹೋಗ್ತೀವಿ ಅಂತ ಹೇಳಿ. ಪ್ರೈವೇಟ್ ಶಾಲೆಯಲ್ಲಿ ಇವರಿಗಿಂತ ಕಡಿಮೆ ಅಂಕ ಬಂದಂತವ್ರು ಸೆಲೆಕ್ಟ್ ಆಗಿ ಟೀಚರ್ಸ್ ಆಗಿ ಅವರು ಹೇಳ್ತಾ ಇದ್ದಾರೆ ಪಾಠ. ಹೀಗಾಗಿ ನಮ್ಮ ಮಲೆನಾಡಿನಲ್ಲಿರುವಂತಹ ಶಾಲೆಗಳು ಮುಚ್ತಾ ಇದ್ದಾವೆ. ಮತ್ತು ಸರ್ಕಾರಿ ಶಾಲೆಗೆ ಬರೋರು ಯಾರು ಅಂತ ಹೇಳಿದ್ರೆ ದಲಿತರು, ಬಡವರು. ಅಂದ್ರೆ ಇಂಗ್ಲಿಷ್ ಮೀಡಿಯಂಗೆ ಒಳ್ಳೊಳ್ಳೆ ಶಾಲೆಗಳಿಗೆ ಕಳಿಸ್ಲಿಕ್ಕೆ ಶಕ್ತಿ ಇಲ್ಲದೆ ಇರೋರ ಮಕ್ಕಳು ಇವತ್ತು ಸರ್ಕಾರಿ ಶಾಲೆಯಲ್ಲಿ ಓದ್ತಾ ಇದ್ದಾರೆ. ಹಾಗಾಗಿ ಇಂಗ್ಲಿಷ್ ಮೀಡಿಯಂ ಅನ್ನ ಸರ್ ಯಾರು ಕೇಳ್ತಾರೋ ಅವ್ರಿಗೆ ಕೊಟ್ಬಿಡಿ ನೀವು, ಏನ್ ತೊಂದರೆ ಏನಾಗ್ತದೆ ಸರ್? ಇಲ್ಲಿ ಹೇಳಿದ್ದಾರೆ ನನಗೆ ಉತ್ತರನ, ಇಲ್ಲಿ ಸ್ಟ್ರೆಂತ್ ಇಲ್ಲ ಅಂತ, ಅರ್ಹತೆ ಇಲ್ಲ ಶಾಲೆಗೆ ಅಂತ. ಸ್ಟ್ರೆಂತ್ ಇಲ್ಲ ಅಂದ್ರೆ ಏನು ಅಂದ್ರೆ, ನಮ್ಮ ಹಳ್ಳಿನಲ್ಲಿ ಒಂದು ಗಾದೆ ನಿಮ್ಮಲ್ಲೂ ಇದೆ ಅಂತ ಕಾಣಿಸ್ತದೆ, ಹುಚ್ಚು ಬಿಡದೆ ಮದುವೆ ಆಗೋದಿಲ್ಲ, ಮದುವೆ ಆಗದೇನೆ ಹುಚ್ಚು ಬಿಡೋದಿಲ್ಲ ಅಂತ ಹಳ್ಳಿ ಗಾದೆ. ಹಾಗಾಗಿ ಇವ್ರು ಇಂಗ್ಲಿಷ್ ಮೀಡಿಯಂ ಕೊಡಲಿಲ್ಲ ಅಂತೇಳಿ ಸ್ಟ್ರೆಂತ್ ಆಗೋದಿಲ್ಲ, ಸ್ಟ್ರೆಂತ್ ಆಗಲ್ಲ ಅಂತೇಳಿ ಹೇಳಿ ಇವರ ಅಧಿಕಾರಿಗಳು ಇಂಗ್ಲಿಷ್ ಮೀಡಿಯಂ ಕೊಡೋದಿಲ್ಲ. ಹಾಗಾದ್ರೆ ಶಾಲೆ ಉಳಿಸೋದು ಹೆಂಗೆ ನಾವು? ಇದು ಪರಿಸ್ಥಿತಿ. ಹಾಗಾಗಿ ನೀವು ಇಂಗ್ಲಿಷ್ ಮೀಡಿಯಂ ಕೊಡಿ, ನಾವು ಸ್ಟ್ರೆಂತ್ ಮಾಡ್ತೀವಿ, ಸ್ಟ್ರೆಂತ್ ಬರ್ತದೆ ತನ್ನಷ್ಟಕ್ಕೆ ತಾನೆ. ನೀವು ಈಗ ನೋಡಿ, ಎರಡು ಎರಡು ಶಾಲೆಗಳು ನಾವು ರಿಜೆಕ್ಟ್ ಮಾಡಿದೀವಿ ಸ್ಟ್ರೆಂತ್ ಇಲ್ಲ ಅಂತೇಳಿ ಹೇಳಿ ಕಾರಣಕ್ಕಾಗಿ. ಒಳ್ಳೊಳ್ಳೆ ಶಾಲೆಗಳು ಅಧ್ಯಕ್ಷರೇ, ಪಂಚಾಯತ್ ಕೇಂದ್ರದಲ್ಲಿರೋ ಶಾಲೆಗಳು, ಉದಾಹರಣೆಗೆ ಹೆದ್ದೂರು ತಮ್ಗೆ ಗೊತ್ತಿದೆ, ಅಲ್ಲಿ ಶಾಲೆ ಕ್ಲೋಸ್ ಆಗ್ತಾ ಇದೆ ಆಲ್ಮೋಸ್ಟ್. ಹೀಗಾದ್ರೆ ನಾವು ಏನ್ ಮಾಡೋದು? ಅಲ್ಲಿ ಹಳ್ಳಿಯ ಬಡವರ ಮಕ್ಕಳಿಗೆ ಆ ಶಾಲೆ ಕ್ಲೋಸ್ ಆದ್ರೆ ಪರಿಸ್ಥಿತಿಗಳೇನು? ಇದ್ರ ಬಗ್ಗೆ ತಮಗೆ ಅರಿವಿದೆ, ತಾವು ದಯವಿಟ್ಟು ಇದನ್ನ ಮಾಡಬೇಕು. ಮತ್ತೆ ನಾನು ಹೇಳ್ತೀನಿ ಸರ್, ಇವರು ಅಧಿಕಾರಿಗಳನ್ನ ಕೇಳ್ತಾ ಕೂರ್ಬಾರ್ದು. ಇವರು I A S ಅಧಿಕಾರಿಗಳಿದ್ದಾರಲ್ಲ, ಇವ್ರ ಮಕ್ಕಳನ್ನ ಒಳ್ಳೊಳ್ಳೆ ಶಾಲೆಗೆ ಕಳಿಸ್ಬೇಕು. ಅವ್ರ ಮಕ್ಕಳು ಮತ್ತೆ I A S I P S ಆಗ್ಬೇಕು. ಹಳ್ಳಿಯ ಕಟ್ಟ ಕಡೆಯ ಬಡವನ ಮಗನಿಗೆ ಶಿಕ್ಷಣವನ್ನ ಸರಿಯಾದ ರೀತಿ ಕೊಡದೇನೆ ಅವ್ರನ್ನ ತುಳಿಯೋ ಕೆಲಸನ ಈ ಅಧಿಕಾರಿಗಳು ಮಾಡ್ತಾ ಇದ್ದಾರೆ. ತಾವು ದಯವಿಟ್ಟು ಇದ್ರ ಹಿನ್ನೆಲೆಯಲ್ಲಿ ಇದ್ರ ಬೇರೆ ಹಿನ್ನೆಲೆಯಲ್ಲಿ ಬಂದಿರತಕ್ಕಂಥವ್ರು ನೀವು. ನೀವು ಮಂತ್ರಿಗಳಾಗಿದ್ದಾಗ ಅಧಿಕಾರಿಗಳಿಗೆ ಆರ್ಡರ್ ಮಾಡಿ ಅವ್ರನ್ನ ಮಾಡ್ಬೇಕದನ್ನ. ಈ ಶಾಲೆಗಳು ಮುಚ್ಚಿದ್ದಾಗ ನೋಡ್ಕೊಳ್ಬೇಕು. ದಯವಿಟ್ಟು.
ಅಧ್ಯಕ್ಷರು, ಇದನ್ನ ಸಿಕ್ಸ್ಟಿ ನೈನ್ ದಾಗ ಕನ್ವರ್ಟ್ ಮಾಡ್ರಿ. ಇದು ಬಹಳ ಇಂಪಾರ್ಟೆಂಟ್ ನೋಟ್ ಮಾಡ್ರಿ. ಇದು ಬಹಳ ಇಂಪಾರ್ಟೆಂಟ್ ವಿಷಯ. ಇದ್ರ ಬಗ್ಗೆ ಕನ್ವರ್ಟ್ ಮಾಡಿ ಒಂದು ಒಂದ್ ಗಂಟೆ
ಈಗ ಉತ್ತರ ಬರುವ ಮುಂಚೆ ಸಿಕ್ಸ್ಟಿ ನೈನ್ ಫಾರ್ಟಿ ನೈನ್ ಯಾಕೆ ಮಾತಾಡ್ತೀರಿ? ಉತ್ತರ ಬರಲಿ, ಮತ್ತೆ ನೋಡುವ.
ಮಾನ್ಯ
ಅಲ್ಲ, ಇದ್ರಲ್ಲಿ ಅವ್ರ ಉತ್ತರ ಕೊಟ್ಮೇಲೆ ಡಿಸ್ಕಷನ್ ಮಾಡ್ಲಿಕ್ಕೆ ಆಗಲ್ಲ ಅದು.
ಆನ್ಸರ್ ಕಾಮ್. ಯಾಕೆ ಬೇಕು ಸರಿಯಾದ ಉತ್ತರ ಕೊಟ್ಟರೆ ಡಿಸ್ಕಷನ್ ಯಾಕೆ?
ಇದು ಒಂದೇ ಅವ್ರದ್ದು ಒಂದೇ ಇಶ್ಯೂ ಅಲ್ಲ, ಪೂರ್ತಿ ರಾಜ್ಯದ ವಿಷಯ ಇದೆ ಇದು.
ಅಲ್ಲ, ಅವರು ಮಂತ್ರಿ ಉತ್ತರ ಬರೀ ಎಲ್ಲರಿಗೂ ಬರ್ತದೆ ಅದು.
ಬೆಲ್ಲದವ್ರೆ, ಬೆಲ್ಲ
ನೋಡ್ರಿ, ಅವ್ರು ಉತ್ತರ ಕೊಡ್ಲಿ, ಆಮೇಲೆ ಡಿಸೈಡ್ ಮಾಡ್ರಿ.
ಮಾನ್ಯ ಅಧ್ಯಕ್ಷರೇ, ಇದು ಏನು ಮಾನ್ಯ ಸದಸ್ಯರು ಹೇಳಿದಾರೆ ಅದು ನಿಜನೇ. ಬೇಡಿಕೆ ಇಂಗ್ಲಿಷ್ ಮೀಡಿಯಮಿಗೆ ಜಾಸ್ತಿ ಇದೆ, ಆದ್ರೆ ನಮ್ಮ ಸರ್ಕಾರದ ಕರ್ತವ್ಯನೂ ಇರ್ತದೆ. ಈ ಕಡೆ ಕನ್ನಡ ಮೀಡಿಯಂನು ಕೂಡ ನಾವು ನೋಡಿಕೊಂಡು ಹೆಜ್ಜೆಯನ್ನು ಹಾಕಬೇಕಾಗ್ತದೆ. ಡಿಮಾಂಡ್ ಫಾರ್ ಇಂಗ್ಲಿಷ್ ಮೀಡಿಯಂ ಸ್ವಲ್ಪ ಜಾಸ್ತಿನೇ ಇದೆ, ಯಾಕಂದ್ರೆ ಪೇರೆಂಟ್ಸೇ ಅದನ್ನ ಪೋಷಕರೇ ನಾವು ಇಂಗ್ಲಿಷ್ ಮೀಡಿಯಮ್ಮೇ ಬೇಕು ಅಂತ ಹೇಳಿದಾಗ. ಆದ್ರೆ ಎರಡು ವರ್ಷದ ಹಿಂದೆ ನಿಮ್ಮ ಸರ್ಕಾರ ಇದ್ದಾಗ ಶಿವಮೊಗ್ಗ ಜಿಲ್ಲೆಗೆ ನಾನು ಹೇಳೋದು ಸುಮಾರು ಐವತ್ತೊಂಬತ್ತು ಇಂಗ್ಲಿಷ್ ಮೀಡಿಯಂನ ನೀವು ಮಾಡಿದ್ರಿ. ಅದರೊಳಗೆ ಒಂದೆರಡು ಶಾಲೆಗೆ ನಂಬರ್ ಆಫ್ ಸ್ಟೂಡೆಂಟ್ಸ್ ಕೊರತೆ ಅಂತಕ್ಕಂಥದ್ದು ಭಾವನೆ ಬಂದಿದೆ. ನಿಮಗೂ ಕೂಡ ಅದನ್ನು ಉತ್ತರನೂ ಕೂಡ ಕೊಟ್ಟಿದೆ. ನಾವು ಅದಕ್ಕೆ ಏನ್ ಮಾಡಿದ್ವಿ, ಇಡೀ ರಾಜ್ಯದಲ್ಲಿ ಎಲ್ಲದನ್ನೂ ಕೂಡ ಸ್ಟಡಿ ಮಾಡಿ ಯಾಕೆ ಮಕ್ಕಳ ನಮ್ಮ ಸರ್ಕಾರಿ ಶಾಲೆಯಿಂದ ಹೊರಗೆ ಹೋಗ್ತಾ ಇದ್ದಾರೆ ಅಂತ ಹೇಳಿದ್ರೆ ಮುಖ್ಯವಾಗಿರ್ತಕ್ಕಂಥ ಕಾರಣ ಇಂಗ್ಲಿಷ್ ಮೀಡಿಯಂ ಇಲ್ಲ ಅಂತಕ್ಕಂಥದ್ದು, ಮತ್ತೆ ಕೆಲವು ಕೊರತೆಗಳು ಕೂಡ, ಇನ್ಫ್ರಾಸ್ಟ್ರಕ್ಚರ್ ಕೊರತೆನೂ ಕೂಡ ಕಮ್ಮಿ ಆಗಿದೆ. ಬೆಲ್ಲದವ್ರ ಜೊತೆಗೆ ನಾನು ಒಂದು ತಿಂಗಳ ಹಿಂದೆ ಅವ್ರ ಜೊತೆಗೆ ಒಂದು ಕಾರ್ಯಕ್ರಮ ಇರ್ಬೇಕಾದ್ರೆ ನಾನು ನಿಮ್ ತಮ್ಮ ತಮ್ಮ ಜೊತೆಗೂ ಕೂಡ ನಾನು ಇದ್ರ ಬಗ್ಗೆ ಮಾತಾಡಿದೆ. ನೀವು ಕೂಡ ಅಲ್ಲಿ ವೇದಿಕೆ ಮೇಲೆ ನನಗೆ ಬೇಡಿಕೆಯನ್ನು ಇಟ್ರಿ. ಈಗ ಇದಕ್ಕೆ ಸೊಲ್ಯೂಷನ್ಸ್ ಏನು ಅಂತ ಹೇಳಿದ್ರೆ, ಎರಡೂ ಮಾಧ್ಯಮವನ್ನ ಕೊಡ್ತಕ್ಕಂಥದ್ದು ವ್ಯವಸ್ಥೆನ ನಮ್ಮ ಸರ್ಕಾರದಿಂದ ಮಾಡಿದಾಗ ಮಾತ್ರ ಅದು ಸಾಧ್ಯ ಆಗ್ತದೆ. ಆ ಶಾಲೆಗೆ ಹೋದಾಗ ಪೇರೆಂಟ್ಸ್ ಎರಡನ್ನೂ ತಗೊಳ್ಬೋದು. ಅದಕ್ಕೆ ಕೆ ಪಿ ಎಸ್ ಮಾದರಿ ಮುಂಚೆನೂ ಕೂಡ ನಿಮ್ಮ ಸರ್ಕಾರ ಇದ್ದಾಗ ಸುಮಾರು ಮುನ್ನೂರು ಒಳಗೆ ನಾವು ಅಧಿಕಾರಕ್ಕೆ ಬರೋಷ್ಟಿಗೆ ಸುಮಾರು ಇನ್ನೂರ ಚಿಲ್ಲರೆ ಇತ್ತು, ಅದನ್ನ ಇವಾಗ ಮುನ್ನೂರು ಮಾಡಿದೀವಿ ಮಾನ್ಯ ಸಿದ್ದರಾಮಯ್ಯರು ಸಾಹೇಬರು ಮುಖ್ಯಮಂತ್ರಿಗಳಾದ್ಮೇಲೆ. ನಾವು ಟಾರ್ಗೆಟ್ ಇಟ್ಕೊಂಡಿರೋದು ಇಂಥದ್ನ ಎರಡು ಗ್ರಾಮ ಪಂಚಾಯತಿಗೆ ಮಾಡಿದಾಗ ನೀವೇನು ಹೇಳಿದ್ರಿ, ದುಡ್ಡು ಕೊಟ್ಟು ಬೇಕಾದ್ರೆ ಇಂಗ್ಲಿಷ್ ಮೀಡಿಯಮಿಗೆ ಕಳಿಸ್ತಾರೆ ಅಂತಕ್ಕಂಥದ್ದು ಭಾವನೆ ಏನಿದೆ, ದುಡ್ಡು ಕೊಟ್ಟು ಬೇಕಾದ್ರೆ ನಮ್ಮ ಸರ್ಕಾರಿ ಶಾಲೆಯ ಇಂಗ್ಲಿಷ್ ಮೀಡಿಯಮಿಗೆ ಕಳಿಸ್ತಕ್ಕಂಥ ವ್ಯವಸ್ಥೆಯನ್ನ ನಾವು ಕೂಡ C S R fund backup ತಗೊಂಡು ಅದನ್ನ ಬಹಳ ಒಳ್ಳೆ ಪಾಸಿಟಿವ್ ರೆಸ್ಪಾನ್ಸ್ ಕೂಡ ಬಂದಿದೆ. ಸಾಕಷ್ಟು ಇನ್ವೆಸ್ಟ್ಮೆಂಟ್ಸ್ ಚಿಕ್ಕ ಪುಟ್ಟಕ್ಕೆ ಬರ್ತಾ ಇತ್ತು, ಆದ್ರೆ ದೊಡ್ಡ ಮಟ್ಟದಕ್ಕೆ ಈ ವರ್ಷ ಪ್ರಸ್ತುತ ಈ ನಮ್ದು ಏನು ಬಜೆಟ್ ಆದ್ಮೇಲೆ ಮುಂದಿನ ಎರಡ್ ಸಾವಿರದ ಇಪ್ಪತ್ತ ನಾ ಐದರ ಒಳಗೆ ಸುಮಾರು ಐನೂರು ಶಾಲೆಗಳನ್ನ ತೆಗಿಬೇಕು ಮತ್ತು ಮೂರು ವರ್ಷದ ಒಳಗೆ. ಯಾಕಂದ್ರೆ ಇದನ್ನ ಒಂದೇ ಸತಿಗೆ ನಾವು ಓವರ್ ನೈಟ್ ಮಾಡೋದಕ್ಕೆಲ್ಲ ಇನ್ಫ್ರಾಸ್ಟ್ರಕ್ಚರ್, ಟೀಚರ್ ಬೇಕಾಗುತ್ತೆ, ಇಂಗ್ಲಿಷ್ ಮೀಡಿಯಂ ಟೀಚರ್ಸ್ ಬೇಕಾಗ್ತದೆ. ರಿಕ್ರೂಟ್ಮೆಂಟ್ ಪ್ರೋಸೆಸ್ ಏನು ಅಂತ ಹೇಳಿದ್ರೆ ಅದರಲ್ಲಿ ಕೆಲವು ಮಾರ್ಗ ಮಾನದಂಡಗಳಿದಾವೆ, ಅದ್ರ ಮೇಲೆ ನಾವು ಮಾಡ್ಬೇಕಾಗ್ತದೆ. ಅದಕ್ಕೆ ನನಗೆ ಸ್ವಲ್ಪ ಸಮಯ ಕೊಟ್ರೆ ಮುಂದಿನ ವರ್ಷದೊಳಗೆ ಯಾರ್ಯಾರು ಮಕ್ಕಳು ನಮ್ಮ ಶಾಲೆಯಿಂದನೂ ಕೂಡ ಬಿಟ್ಟು ಹೋಗಿದ್ದಾರೆ, ಪ್ರೈವೇಟ್ ಇರ್ಬೋದು, ಅನುದಾನಿತ ಶಾಲೆಗಳಲ್ಲಿ, ನಮ್ಮ ಟಾರ್ಗೆಟ್ ಕೂಡ ನಾನು ರಿವ್ಯೂ ಮಾಡ್ಬೇಕಾದ್ರೆ ಫಸ್ಟ್ ನಾನು ಹೇಳೋದೇ ಅದು, ಮಕ್ಕಳನ್ನ ವಾಪಸ್ ನಮಗೆ ತರೋದಕ್ಕೆ ಏನು ಕೊರತೆ ಅಂತ ಹೇಳಿದಾಗ ಇದು ಬಹಳ ಪ್ರಮುಖವಾಗಿ ಕಾಣ್ತಾ ಇದೆ ಮನೆ ಅಧ್ಯಕ್ಷರೇ. ಅದನ್ನ ನಾನು ಸ್ವಲ್ಪ ಕಾಲಮಿತಿಯಲ್ಲಿ ಮುಂದಿನ ದಿನದಲ್ಲಿ ವ್ಯವಸ್ಥೆಯನ್ನ ಸೃಷ್ಟಿ ಮಾಡಿ, ಯಾಕೆಂದ್ರೆ ಇಲ್ಲಿ ಏನಾಗ್ತದೆ, ಒಂದ್ ಕಡೆಗೆ ನಂಬರ್ ಆಫ್ ಸ್ಟೂಡೆಂಟ್ಸ್ ಬೇಕಾಗ್ತದೆ, ಅದನ್ನು ಕೊಟ್ಟ ತಕ್ಷಣ ಇಲ್ಲಿ ಕನ್ನಡ ಮೀಡಿಯಂಗೆ ರಿಫ್ಲೆಕ್ಟ್ ಆದಾಗ ಬೇರೆ ಸಂದೇಶ ಹೋಗ್ಲಿಕ್ಕೂ ಬಿಡೋದಿಲ್ಲ. ಎರಡು ಇದ್ದಾಗ ಒಂದೇ ವ್ಯವಸ್ಥೆಯಲ್ಲಿ ಅದಕ್ಕೆ ಟೀಚರ್ಸ್ ಎಲ್ಲರೂ ಇದ್ದಾಗ ಅವರ ಆಪ್ಷನ್ ಯಾವ್ದು ತಗೊಳ್ತಾರೆ, ಅವಾಗ ಕನ್ನಡ ಮೀಡಿಯಮ್ ನಡೆಸ್ತೀವಿ, ಇಂಗ್ಲಿಷ್ ಮೀಡಿಯಮ್ ನಡೆಸ್ತೀವಿ, ಒಂದೇ ಪ್ರಿಮಿಸಸ್ ಅಲ್ಲಿ ನಡೆಸ್ತಕ್ಕಂಥ ವ್ಯವಸ್ಥೆಯನ್ನ ಕಾಲಮಿತಿಯಲ್ಲಿ ನಾವು ಮಾಡ್ತೀವಿ. ಯಾಕಂದ್ರೆ ನೀವಾಗ್ಲೇ ಈಗ ಐವತ್ತೊಂಬತ್ತು ಕೊಟ್ಟಿರೋದ್ರಿಂದ ಎರಡು ವರ್ಷದೊಳಗೆ ಅದನ್ನೇ ತುಂಬಬೇಕು ನಾನು. ಅದನ್ನ ಈಗಲೂ ಕೂಡ ಇನ್ನು ನಿಮ್ಮ ಇದಕ್ಕೂ ಕೂಡ I think ಎರಡು ಮತ್ತೆ ಹದಿನೈದು ಬಂದಿದೆ ಪ್ರೌಢಶಾಲೆ ಮತ್ತೆ ಇದನ್ನ ನೋಡಿದಾಗ.
ಅಲ್ಲ,
ಮತ್ತೆ ಆಮೇಲೆ ಈ ಈ ಮಾಹಿತಿಯನ್ನು ಏನ್ ಮಾಡಿದ್ದೀನಿ ಅಂದ್ರೆ sir, D D P S B Os ಅವರಿಂದನೇ ಎಲ್ಲ ಸದಸ್ಯರಿಂದನೇ ಕೆ ಪಿ ಎಸ್ ಶಾಲೆಗಳಲ್ಲಿ ಎಲ್ಲಿ ಮಾಡಿದ್ರೆ ಒಳ್ಳೇದು ಅಂತಕ್ಕಂಥದ್ದು ಇದೆ. ಆಮೇಲೆ ಏನಾಗಿದೆ, ಎಷ್ಟೋ ಶಾಲೆಯಲ್ಲಿ ಬರೀ ಐದು ಮಕ್ಕಳಿದ್ದಾರೆ ಮನೆ ಅಧ್ಯಕ್ಷ, ಅಂತಹದ್ನು ನಾನು ಹುಷಾರಾಗಿ ನೋಡಿ ಹ್ಯಾಂಡಲ್ ಮಾಡ್ಬೇಕಾಗ್ತದೆ. ಅದನ್ನ ಎಲ್ಲ ಸದಸ್ಯರ ಗಮನಕ್ಕೆ ತಂದು ನಾನು ತೀರ್ಮಾನ ಮಾಡ್ತೀನಿ. ಬಟ್ ನಮ್ದೇನಂದ್ರೆ ಉದ್ದೇಶ English medium Kannada medium availability ಎರಡು ಕೊಡ್ತಕ್ಕಂಥದ್ದು ನಮ್ಮ ಉದ್ದೇಶ. ಮನೆ
ಈಗ ಸಚಿವರಿಗೆ ಉತ್ತರ ಕೊಟ್ಟಿದ್ದಾರೆ, ಮತ್ತೆ ಬಲ್ಲದವರು ಹೇಳಿದಾಗೆ ಅವ್ರು ಬೇರೆ ಬೇರೆ ಅಭಿಪ್ರಾಯ ನಮ್ಮ ಕೂಡ ಇದ್ರಲ್ಲಿ ವಿಚಾರ ಮಾತಾಡೋದೇ ಅಭಿಪ್ರಾಯ ಇದೆ ಹೇಳುವಂಥದ್ದು. Will take it up as six nine will take it discussion will take.
better better okay okay okay.
ಯಾಕೆ ಇಲ್ಲಿ ಎರಡು ಸಬ್ಜೆಕ್ಟ್ ಇದೆ.
ನಿಯಮಾವಳಿ ಪ್ರಕಾರ ತಗೊಳ್ತೀರ ತಾವು?
ಹೌದು, ಸಿಕ್ಸ್ ನೈನ್ ತಗೊಂಡು
ಯಾಕಂದ್ರೆ ಅವ್ರ ಕಾಳಜಿ ನಾನು ಮೆಚ್ತೀನಿ ಸರ್.
ಅಲ್ಲ, ಅಲ್ಲಿ ಕನ್ಫ್ಯೂಸ್ ಯಾಕಂದ್ರೆ ಇಲ್ಲಿ ಮಿನಿಸ್ಟರ್ ಅವರೇ,
ಪಬ್ಲಿಕ್ ಶಾಲೆ ಆಗುವವರೆಗೆ ನಮ್ಮ ಈಗ ಉಳಿದಿರ್ತಕ್ಕಂಥ ಶಾಲೆಗೆ ಈ ಸರಿ ಅನುಮತಿ ಕೊಟ್ಟು ಹಾಕ್ರಿ.
ಇಲ್ಲೇ ಮಂತ್ರಿ ಅವರೇ,
ಆ ಬಡವರ ಮಕ್ಕಳಿಗೂ ಏನಾದ್ರು ಒಂದು ಎಜುಕೇಶನ್ ಬೇಕು ಅಂತಾರಪ್ಪ ಇಂಗ್ಲಿಷ್ ಮೀಡಿಯಮು
ಅರಗ್ ಜಾನಂದ್ ಅವರು, ಒಂದ್ ಸೆಕೆಂಡ್. ಈಗ ಅಲ್ಲಿ ಸಬ್ಜೆಕ್ಟ್ ಏನಿದೆ ಅವ್ರು ಇರುವಂಥದ್ದು, ಟೂ ಆಪ್ಷನ್ಸ್ are there. ಒಂದು, ನೀವೇನ್ ಹೇಳ್ತೀರಿ, ನಾವು ಇಂಗ್ಲಿಷ್ ಮೀಡಿಯಂ ಶಾಲೆ ಟೀಚರ್ಸ್ ಇದೆಲ್ಲ ಸಿ ಎಸ್ ಎಫ್, ಅದು ಸೆಕೆಂಡ್ರಿ. ಫಸ್ಟ್ ಏನಂತ ಹೇಳಿದ್ರೆ, ನೀವೇನು ಪರ್ಮಿಷನ್ ಕೊಟ್ಟ ಊರವರೇ ಸ್ಟಾರ್ಟ್ ಮಾಡ್ತಾರೆ. ಉದಾಹರಣೆ, ನನ್ನ ಒಂದು ಕಾನ್ಸ್ಟಿಟ್ಯೂನ್ಸಿಯಲ್ಲಿ ನಾನು ಆದಾಗ ನಲ್ವತ್ತು ಮಕ್ಕಳಿದ್ರು ಅಂಟಿಲ್ ಸೆವೆಂತ್. ಇದು ಕ್ಲೋಸ್ ಮಾಡ್ಬೇಕು ನಾನು ಕೂಡ ಹೇಳಿದ್ದೀನಿ, ನಲ್ವತ್ತು ಮಕ್ಕಳು ಬೇಡ, ಪಕ್ಕದಲ್ಲಿ ಎರಡು ಒಂದು ಕಿಲೋಮೀಟರ್ ಇದ್ದೆ ಮಾಡೋದು. ಅಲ್ಲಿ ಒಂದು ಕ್ಲಬ್, ಟುಡೇಸ್ ಫೌಂಡೇಶನ್ ಅಂತ ಕ್ಲಬ್ನವ್ರು ಮುಂದೆ ಬಂದರು, ಇಂಗ್ಲಿಷ್ ಮೀಡಿಯಂ ಅವರೇ ಸ್ಟಾರ್ಟ್ ಮಾಡಿದ್ರು. ನಾನು ಕಟ್ಟಡ ಮತ್ತೆ ಕಟ್ಟಿಸಿ ಕೊಟ್ಟೆ. ನಾವು about eight hundred students are there. ನಲ್ವತ್ತು ಎಲ್ಲಿ ಮುಚ್ಚಬೇಕಂತ ಹೋಗಿದೆಯಾ ನಿಮ್ಮನ್ನು ನೋಡ್ಬೇಕು ಅದು ಯಾರು ಈಗ ಮತ್ತೆ ಗವರ್ಮೆಂಟ್ ಆಪ್ಷನ್ ಕೊಟ್ಟು ಇಂಗ್ಲಿಷ್ ಮೀಡಿಯಂಗೆ ನಾವು ಅದನ್ನೇ ಕೊಟ್ಟೆವು. ಅಂದ್ರೆ ಸೊ ಯಾರೀಗ ಸ್ಟಾರ್ಟ್ ಮಾಡ್ತಾರೆ ಮುಂದೆ ಬಂದು ಅವರ ಖರ್ಚಿನಲ್ಲಿ ಅವರು ಅವ್ರು ಮಾಡಲಿ, ಬೆಟರ್ಮೆಂಟ್ ಕಮಿಟಿ ಅವರು. Means I am telling you can take a decision, then permanent you can see later
sir. ಬೇಕಾ ಬೇಕಾದ್ರೆ ಅಂಡರ್ಟೇಕಿಂಗ್ ತಗೊಂಡ್ಲಿ undertaking ತಗೊಂಡ್ಲಿ ವಿಶೇಷವಾಗಿ ಅಡಿಷನಲ್ ಯಾವುದೇ ಸೌಲಭ್ಯವನ್ನು ಸರ್ಕಾರದಿಂದ ಕೇಳಬಾರ್ದು ಅಂತ ತಗೊಳ್ಳಿ ನೀವು, ಏನೂ ತೊಂದರೆ ಇಲ್ಲ.
ಅಂತ. Then will so will discussion on that.
ತಾವು ಹೇಳಿ ಸರಿ ಇದೆ sir.
ನಾವೊಂದು
ನನ್ನ ಕಾನ್ಸ್ಟಿಟ್ಯೂನ್ಸಿನಲ್ಲಿ ಐದಾರು ಶಾಲೆ ಆ ರೀತಿ ಮಾಡಿದ್ದಾರೆ ಪ್ರೈವೇಟ್.
ಅಲ್ಲ, ಅದಕ್ಕೆ ಎಲ್ಲರಿಗೂ ಬೇರೆ ಬೇರೆ ಅಭಿಪ್ರಾಯ ಇದೆ, ಇದಕ್ಕೊಂದು ಚರ್ಚೆ ಮಾಡಿ ಸಭೆ ನಿಗದಿಪಡಿಸ್ತೇನೆ.
ಪ್ಲೀಸ್ ದಯವಿಟ್ಟು ಮಾಡಿ. ನೀವು ಅಧಿಕಾರಿಗಳು ಹೇಳ್ದಂಗೆ ನೀವು ಕೇಳಬೇಡಿ ಇದ್ರ ಬಗ್ಗೆ.
ಇಲ್ಲ, ಪ್ರತಿಯೊಂದಕ್ಕೂ ಅಧಿಕಾರ ದೂರಬೇಡಿ.
ಮಾನ್ಯ ಅಧ್ಯಕ್ಷ, ಮಾನ್ಯ ಅಧ್ಯಕ್ಷ.
ಸರ್, ಮಾಡಿದ್ದ ಅಧಿಕಾರಿಗಳು.
It's a joint, it's a it's a team work.
ನಾನು ನಾನು ಕಳೆದ ಐದಾರು ವರ್ಷದಿಂದ ಪ್ರಯತ್ನ ಮಾಡ್ತಾ ಇದ್ದೀನಿ. ನಿಮ್ಮ I A S ಅಧಿಕಾರಿಗಳಿದ್ದಾರೆ, ಇನ್ನೂರು ಇನ್ನೂರು ಮಕ್ಕಳಿದ್ರೆ C P P Ed C P Ed teacher ಕೊಡ್ತೀನಿ ಅಂತಾರೆ.
ಜನಪ್ರತಿನಿಧಿ
ಸ್ಪೋರ್ಟ್ಸ್ ಸ್ಪೋರ್ಟ್ಸ್ ಕಂಡಕ್ಟ್ ಮಾಡ್ಲಿಕ್ಕೆ ಮಲೆನಾಡಿನಲ್ಲಿ ಒಂದು ತಾಲೂಕು ಒಬ್ಬ ಇಲ್ಲ ಸರ್, ಒಬ್ಬ ಇಲ್ಲ.
ಆಯ್ತು, ಇದು ಚರ್ಚೆ ತಗೊಳ್ಳ ಸರ್.
ಯಾಕಂದ್ರೆ ಇನ್ನೂರು ಮಕ್ಕಳು ಇರ್ಬೇಕಂತ. ಇನ್ನೂರು ಮಕ್ಕಳಿರೋ ಶಾಲೆ ನಮ್ಮ ತಾಲೂಕಿನಲ್ಲಿ ಎಲ್ಲೂ ಇಲ್ಲ. ನಿಮ್ಗೆ ಇದು ಯಾವ ತರದ ಆ, ಅಧಿಕಾರಿಗಳ ಈ ಸೂತ್ರ ಇದು?
ಈಗ
ಅವ್ರ ಮಕ್ಕಳನ್ನ ಕಳಿಸ್ಲಿಕ್ಕೆ ಹೇಳಿ ನಮ್ಮ ಶಾಲೆ. ನಾನು ಊಟ ಹಾಕಿಸ್ತೀನಿ ಸರ್, ಒಳ್ಳೆ ಊಟ ಹಾಕಿಸ್ತೀನಿ. ಈ ಕೆ ಎಸ್ ಐ ಎಸ್ ಅಧಿಕಾರಿಗಳ ಮಕ್ಕಳಿಗೆ ಬೇಕಾದ ಊಟ ನಾನು ಕೊಡಿಸ್ತೀನಿ, ಸೌಲಭ್ಯಗಳು ಕೊಡಿಸ್ತೀನಿ.
ಈಗ ನಾವು ಅರ್ಧ ನಾವು ಈಗ ನಾವೊಂದು ಅರ್ಧ ಗಂಟೆ ಅಲ್ಲ ಹಿರಿಯ ಸದಸ್ಯರೇ, ನಾವು ಚರ್ಚೆ ತಗೊಳ್ಳ, ಅವಾಗೆಲ್ಲ ಚರ್ಚೆ ಮಾಡೋದನು.
ಅವನು ನಮ್ಮ ಶಾಲೆಯಲ್ಲಿ ಓದಿಸ್ಲಿಕ್ಕೆ ಹೇಳಿ ಅವ್ರ ಮಕ್ಕಳು, ಅವ್ರ ಮೊಮ್ಮಕ್ಕಳನ್ನ ಓದಿಸ್ಲಿಕ್ಕೆ ಹೇಳಿ. ಸುಮ್ಮನೆ.